ನಾವು ಇವತ್ತು ಎಲ್ಲ ಬಡವರಿಗೆ, ಯಾರ್ಯಾರಿಗೆ ನೆಲೆ ಇಲ್ಲ, ಯಾರ್ಯಾರಿಗೆ ಸೂರಿಲ್ಲ, ಯಾರ್ಯಾರಿಗೆ ಸೈಟ್ ಇಲ್ಲ, ಅವ್ರು ಎಲ್ಲರೂ ಕೂಡ ಇವತ್ತು ಸೈಟ್ ಕೊಡಕ್ಕೆ ನೂರು ಎಕರೆ ಜಮೀನ್ ಮಾಡಿದೀವಿ, ಅರ್ಜಿ ಹಾಕಿದ್ದೀನಿ. ಎಲೆಕ್ಷನ್ ಚುನಾವಣೆ ಆಗ್ಲಿ, ಚುನಾವಣೆ ಆದ ಎರಡು ತಿಂಗಳಿಗೆ ನಿಮ್ಮೆಲ್ಲರೂ ಕೂಡ ಇದೇ ವಾರ್ಡು, ಇದೇ ಭಗವಂತ. ಯಾವ ನೀರು ಕುಡಿತಾ ಇದೀವಿ ನಾವು? ಈ ಹೊಳೆ ನೀರು, ಅರ್ಕಾವತಿ ನೀರನ್ನೆಲ್ಲ ಕುಡಿತಾ ಇದೀವಿ, ಹೌದು ಅಲ್ವಾ? ಆ ಅರ್ಕಾವತಿ ನೀರಿನಿಂದ ಬಂತು, ವೃಷಭಾವತಿಯಿಂದ ಬಂತು, ವೃಷಭಾವತಿ ನೀರಿನಿಂದ ಬಂತು, ಬೆಂಗಳೂರಿಂದ ಒಳಚರಂಡಿ ಗಲೀಜ್ ನೀರು ಬಂತು. ಆ ಟೌನ್ ನಮ್ಮ ನಗರಸಭೆಗೆ ವ್ಯಾಪ್ತಿಗೆ ಸೇರಿಲ್ಲ. ಅನೇಕ ಕೆಲ್ಸಗಳಿವೆ. ಇಲ್ಲಿ ಒಳಚರಂಡಿ ಮಾಡ್ಬೇಕು, ಇಲ್ಲಿ ರಸ್ತೆಗಳು ಚರಂಡಿ ಮಾಡ್ಬೇಕು. ಯಾರ್ಯಾರು ನಮ್ಮೆಲ್ಲ ಬಿಜೆಪಿ ಓಟ್ ಹಾಕೋರು ಎಲ್ಲ ಹೇಳ್ಬೋತಾನೆ ಲವಾ, ನಿನ್ಗೂ ಆರ್ ಸಾವಿರ ಏಳು ಸಾವಿರ ದುಡ್ಡು ಉಳಿತಾಯ ಆಗ್ತಾ ಇದೆ, ನೀನು ಬಸ್ಸಲ್ಲಿ ಓಡಾಡ್ತಾ ಇದೆ, ನೀನು ಅಕ್ಕಿ ನೋಡ್ತಾ ಇದೀಯ, ಅಕ್ಕಿ ನೋಟು ನೋಡ್ತಾ ಇದೀಯ, ಕೆಂಪು ನೋಟು ನೋಡ್ತಾ ಇದೀಯ, ಕೆಂಪು ಹಾಕ್ಬಿಟ್ಟಿದ್ಯಾ, ಕಬ್ ಕಾವಲ್ ಬದಲು ಕರ್ಗಿದ್ದೆ ಅಲ್ವೇ? ಈಗ ನೀನು ಓಟ್ ಹಾಕ್ಬೇಕಣವ ಅಂತ ನೀವು ಹೇಳ್ಬೇಕು. ಹೇಳ್ತೀರಣವ? ಆ ಹೇಳ್ಬೇಕು ನೀವು ನಗನಗ್ತಾ. ಅವತ್ತು ಶುಕ್ರವಾರ ಈ ಭಗವಂತ ಸಾಕ್ಷ್ಯ ಹೇಳ್ತಾ ಇದ್ದೀನಿ, ನಾವೆಲ್ಲ ನಾವು ಖುದ್ದಾಗಿ ನಮ್ ಕಾಲ್ ಮೇಲೆ ನಿಂತ್ಕೋಬೇಕು ಅಂದ್ರೆ ಅದು ಕಾಂಗ್ರೆಸ್ ಪಕ್ಷದಿಂದ. ನಮ್ ಬಗ್ಗೆ ಯಾರು ಚಿಂತನೆ ಮಾಡ್ತದೆ? ಕಾಂಗ್ರೆಸ್ ಪಕ್ಷ.
ಪ್ರತಿಯೊಬ್ಬರ ಮತದಾರರಿಗೂ ಕೂಡ ಜವಾಬ್ದಾರಿ ಇದೆ. ಇವತ್ತು ಈ ದೇಶದ ಸಂವಿಧಾನನ ಉಳಿಸ್ಕೊಳ್ಳುವಂಥದ್ದು, ಈ ದೇಶದ ಐಕ್ಯತೆ, ಈ ದೇಶದ ದೇಶ ಪ್ರೇಮವನ್ನು ನಾವೆಲ್ಲರೂ ಕೂಡ ಉಳಿಸ್ಬೇಕಾದಂಥ ಜವಾಬ್ದಾರಿ ನಮ್ಮ ಮೇಲೆ, ಪ್ರತಿಯೊಬ್ಬರು, ನಾನು ಒಬ್ಬನ ಮೇಲೆ ಅಲ್ಲ, ಎಲ್ಲರ ಮೇಲೂ ಇದೆ. ದೇಶ ಇವತ್ತು ಬಹಳ ವಿನಾಶದ ಅಂಚಲ್ಲಿದೆ. ಆ ಜಾತಿವಾದಿ ಮಾಡಿ ಜಾತಿ ವಿಷ ಬೀಜವನ್ನು ಬಿಚ್ಚು, ಧರ್ಮದ ವಿಷ ಬೀಜವನ್ನು ಬಿತ್ತು ಇವತ್ತು ನಾವೆಲ್ಲರೂ ಕೂಡ ದೇಶ ಇಬ್ಬಾಗ ಆಗ್ತಾ ಇದೆ. ನಾವೆಲ್ಲ ಒಂದು ಒಂದೇ ತಾಯಿ ಮಕ್ಕಳು. ನಾವೆಲ್ಲರೂ ಕೂಡ ನಾವೆಲ್ಲರೂ ಕೂಡ ಒಗ್ಗಟ್ಟಾಗಿ ಇವತ್ತು ನಮ್ಮ ದೇಶದ ರಕ್ಷಣೆಯನ್ನು ಮಾಡಬೇಕಾಗಿದೆ. ನಮ್ಮ ದೇಶದ ಅಭಿವೃದ್ಧಿಗೋಸ್ಕರ ಸಂವಿಧಾನ ಉಳಿಸ್ಕೊಳ್ಳುವಂಥ ಜವಾಬ್ದಾರಿ ನಮ್ಮ ಮೇಲಿದೆ. ಇವತ್ತು ಬಿ ಜೆ ಪಿಯವರು ಹೇಳ್ತಾ ಇದ್ದಾರೆ, ನಾವು ನಂಬರ್ ಜಾಸ್ತಿ ಬಂದರೆ ಸಂವಿಧಾನವನ್ನು ಬದಲಾವಣೆಯನ್ನು ಮಾಡ್ತೀವಿ ಅಂತೇಳಿ ಇವತ್ತು ಅವರೆಲ್ಲರೂ ಕೂಡ ಎಲ್ಲರೆದುರಿಗೂ ಬೇಕಾದ್ರೂ ಅವರೆಲ್ಲ ಹೇಳ್ತಾ ಇದ್ದಾರೆ. ಆ ಒಂದು ನಿಟ್ಟಿನಲ್ಲಿ ಸಂವಿಧಾನನೇ ಈ ದೇಶದ ಆತ್ಮ, ನಮ್ಮೆಲ್ಲರ ಆತ್ಮ, ನಮ್ಮೆಲ್ಲರ ಜೀವನ ಇವತ್ತು ಸಂವಿಧಾನ. ಆ ಒಂದು ನಿಟ್ಟಿನಲ್ಲಿ ಸಂವಿಧಾನ ಉಳಿಸ್ಕೊಳ್ಳುವಂಥ ಜವಾಬ್ದಾರಿ ನಮ್ಮೆಲ್ಲರ ಮೇಲೆ ಇದೆ. ನಾವೆಲ್ಲರೂ ಕೂಡ ಇವತ್ತು ಕಾಂಗ್ರೆಸ್ ಪಕ್ಷ ಸ್ವಲ್ಪನೂ ಇಲ್ಲ, ಒಂದು ಇಂಚು ಇಲ್ಲ, ಒಂದು ಬೆಳ್ಳು ಇಲ್ಲ, ಒಂದು ತಲೆ ಕೂದಲಷ್ಟು ಏನೂ ಇಲ್ಲ. ನೋಡಿ, ಅವರ ಕಾರ್ಯವೈಖರಿ ಇಡೀ ರಾಷ್ಟ್ರದಲ್ಲಿ ಯಾರಾದರೂ ಒಬ್ಬ ಎಂ ಪಿ, ಒಬ್ಬ ಲೋಕಸಭಾ ಸದಸ್ಯ, ಒಬ್ಬ ಸಾಮಾನ್ಯ ಕಾರ್ತ ಕಾರ್ಯಕರ್ತನಾಗಿ ಕೆಲಸ ಮಾಡ್ತಾ ಇದ್ದಾರೆ ಅಂತ ಹೇಳಿದ್ರೆ ಅದಕ್ಕೆ ಉದಾಹರಣೆ ಡಿ ಕೆ ಸುರೇಶ್ ಅವರು. ಅವರು ಒಬ್ಬ ಸ್ನೇಹ ಒಬ್ಬ ಸ್ನೇಹಿತನಾಗಿ, ಒಬ್ಬ ವಿಶ್ವಾಸಿಯಾಗಿ, ಒಬ್ಬ ತಮ್ಮನಾಗಿ, ಒಬ್ಬ ಸೋದರನಾಗಿ ಎಲ್ಲರ ಜೊತೆ ನಾನು ಎಂ ಪಿ ಅಲ್ಲ, ನಾನು ಎಮ್ ಎಲ್ ಎ ಅಲ್ಲ, ನಾನು ಮಿನಿಸ್ಟರ್ ಅಲ್ಲ, ನಾನು ಏನೂ ಅಲ್ಲ, ನಿಮ್ಮ ಒಬ್ಬ ತಮ್ಮ, ಒಬ್ಬ ಮನೆ ಮಗನಾಗಿ ಕೆಲಸ ಮಾಡುವಂಥ ಕೀರ್ತಿ ಯಾವುದಾದ್ರೂ ಲೋಕಸಭಾ ಸದಸ್ಯರಿಗಿದೆ ಅಂತ ಹೇಳಿದ್ರೆ ಅದು ಡಿ ಕೆ ಸುರೇಶ್ ಅವರು. ಅವರು ಮಾಡುವಂಥ ಕೆಲಸ ಎಲ್ರಿಗೂ ಕೂಡ ಇವತ್ತು ಉದಾಹರಣೆ ಆಗಿದೆ. ಆ ಒಂದು ನಿಟ್ಟಿನಲ್ಲಿ ಇವರೆಲ್ಲರೂ ಕೂಡ ಅವತ್ತು ಜವಾಬ್ದಾರಿಯುತವಾಗಿ ಅವರು ಸುರೇಶ್ ಪರವಾಗಿ ಕೆಲಸ ಮೊದಲು ಹಿಂದೆ ಮುಂದೆ ಕದ್ದು ಮುಚ್ಚಿ ಮಾಡ್ಕೋತಾ ಇದ್ರು. ಇವತ್ತೆಲ್ಲ ಹೊಂದಾಣಿಕೆ ಓಪನ್ ಆಗಿ ಮಾಡಿಕೊಂಡು ಬೈಲ್ ಬೈಲಾಗೆಲ್ಲ ಮಾಡ್ತಾ ಇದ್ದಾರೆ. ಮೊದಲವ್ರು ಏನು ಮಾಡ್ತಾರೆ, ಕದ್ದು ಮುಚ್ಚಿ ಮಾಡ್ಕೋತಾರೆ. ನನ್ನ ಚುನಾವಣೆ ಮಾಡಿಲ್ವಾ? ಮೊದಲು ಡಿ ಕೆ ಸುರೇಶ್ ಅವರು ಚುನಾವಣೆ ಮಾಡ್ಕೊಂಡಿಲ್ಲ. ಎಲ್ಲ ಸಂದರ್ಭದಲ್ಲೂ ಕೂಡ ಅವರು ಹೊಂದಾಣಿಕೆ ಮಾಡ್ಕೊಂಡೇ ಒಳಗೆ ಮಾಡ್ತಾ ಇದ್ರು. ಇವತ್ತು ಹೊರಗೆ ಮಾಡ್ತಾ, ಒಳಗೆ ಒಳಗೆ ಎರಡೂ ಮಾಡ್ತಾರೆ.
ನಿಮ್ಗೆ ಯಾವ ರೀತಿ ಎಫೆಕ್ಟ್ ಏನಾದರೂ ನಿಮ್ಮ ಕ್ಷೇತ್ರದಲ್ಲಿ?
ಏನೂ ಆಗಲ್ಲ, ಒಂದು ಇಂಚು ಆಗಲ್ಲ, ಒಂದು ತಲೆ ಕೂದಲಷ್ಟು ಏನೂ ವ್ಯತ್ಯಾಸ ಆಗಲ್ಲ. ಸುಮಾರು ಒಂದು ಮೂರು ಮೂರು ಲಕ್ಷ ಅಂತರದ ಮೇಲೆ ಅವರು ಹೆಚ್ಚಿಗೆ ಲೀಡಲ್ಲಿ ಗೆಲ್ತಾರೆ.